ಯಾರು ಹೇಳಿ ನೀವು ಮಾತಾಡ್ತಿರೋದು?
janasnehi yogesh ಅಂತ.
ನೀವು ಯಾರಾದರೂ ಆಗಿ ನಂಗೆ ಬೇಕಾಗಿಲ್ಲ ನೋಡಿ, ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ.
ಹಾಂ ಹಾಂ ಬೇರೆಯವ್ರು ರೋಡಲ್ಲಿರೋರು ಮಾಡೋಕ್ಕಾಯ್ತದ ಫೋನು ನಾನು?
ನಿಮಗೆ ಯಾವ ಗ್ರಾಚಾರ ಸರ್ ಕರ್ಕೊಂಬಂದು ನಮ್ಮ ಮನೇಲಿ ಇಟ್ಕೊಳ್ಳೋಕ್ಕೆ? ನಮ್ಮಪ್ಪಂಗೆ ಹುಷಾರಿಲ್ಲ ನಾವು.
ರೀ, ನಾನು ಹೇಳ್ತಿರೋದು ನಿಮಗೆ, ಅವ್ನು ಫೈನಲ್ ಕಂಡೀಷನಲ್ಲಿ ಇದ್ದಾನೆ, ಬಂದು ನೋಡಿ ಅಮ್ಮ, ಕೊನೆ ಉಸಿರು ಎಳಿತಿದ್ದಾನೆ ಅಂತ.
ಇಲ್ಲ, ಸಂಬಂಧನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ.
ಹಾಂ, ಏನ್ ತಿಂತೀರಾ?
ಸಂಬಂಧ ಅನ್ನೋದು ಇದ್ರೆ
ಏನ್ ತಿಂದು ಊಟನೇ ಮಾಡ್ತೀರಾ ತಾನೇ? ಊಟ ಮಾಡ್ತೀರಾ ತಾನೇ? ಇದು ಹಾಂ,
ಅವ್ನು ಯಾವ ಬೋಳಿ ಮಗ ನನಗೆ ಗೊತ್ತೇ ಇಲ್ಲ ಅವ್ನು ಯಾವನಂತ. ಅನ್ನ ತಿಂತೆ ಹೊಟ್ಟೆ ತಿಂದೆ ಏನು ನೀನು ಹೆಂಗೆ ಯಾವನ್ ಹೇಳಕ್ಕದನ್ನ?
ಏಯ್, ಕರೆಕ್ಟಾಗಿ ಮಾತಾಡೋ, ಲೇಡೀಸ್ ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ.
ನೀನು ಯಾವನ್ ಹೇಳಕ್ಕದನ್ನ? ನೀನು ಅಷ್ಟೇ.
ಇವಾಗ ನಾನು ಸಾಕ್ತಾ ಇರೋದು ನೀವಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಒಂದು ನಿಮಿಷ ಇರೋ, ನಾನು ನಿನಗೆ ಹೇಳಿದ್ ನಾನು ಸಾಕು ಅಂತ.
ಹಾಂ, ತಗೊಂಡು ಏನ್ ಹಾಕ್ಬಿಡ್ತೀನಿ.
ಫೋನ್ ಮಾಡ್ಬಿಟ್ಟು ನೋಡ್ಕೊಂಡು ಹೋಗಿ ಅನ್ನೋದು ರೈಟ್ಸ್ ನಿನಗಿರ್ಬೋದು, ಬಂದು ಇಟ್ಕೊಳ್ಳಿ ಇಟ್ಕೊಳ್ಳಿ ಹೇಳೋಕೆ ನಿಮ್ಗೆ ರೈಟ್ಸ್ ಇಲ್ಲ.
ಹ್ಞೂ, ಕಂಪ್ಲೇಂಟ್ ಮಾಡ್ತೀನಿ.
ಹಾಂ, ಏ ಮಾಡ್ಕೋ ಏನು ಕಿತ್ಕೋಬೇಕು ಕಿತ್ಕೊಳ್ಳೋಣ.
ಹಾಂ
ದೊಡ್ಡವ್ರು ಒಬ್ರು ಇದಾರೆ ಅವ್ರ ಮನೆ, ಇನ್ನೂ ಬದುಕಿದಾರೆ ಅವ್ರ ಅಣ್ಣ ಅನ್ನೋರು. ಅವ್ರ ಅಣ್ಣನ ಮಾತಾಡ್ಬೇಕಾದ್ರೆ ನಂಬರ್ ಕೊಡ್ತೀನಿ, ಮಾತಾಡ್ಕೊಳ್ಳಿ.
ಹ್ಞೂ,
ಯಾರು ಹೇಳಿ ನೀವು ಮಾತಾಡ್ತಿರೋದು?
janasnehi yogesh ಅಂತ ಯಾರನ್ನ ಬೇಕಾದ್ರೂ ಪಬ್ಲಿಕಲ್ಲಿ ಕೇಳಿ ಹೇಳ್ತಾರೆ ನನ್ನ ಹೆಸರನ್ನ.
ಸರ್, ನೀವು ಯಾರಾದರೂ ಆಗಿ ನಂಗೆ ಬೇಕಾಗಿಲ್ಲ ನೋಡಿ, ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಓಕೆನಾ?
ಹಾಂ ಹಾಂ ಹ್ಞೂ ಹ್ಞೂ,
ನೀವು ಕರ್ಕೊಂಬಂದು ಇಟ್ಕೊಳ್ಳಿ ಇಟ್ಕೊಳ್ಳಿ ಅನ್ನೋದೇ ರೈಟ್ಸ್ ನಿಮ್ಗೆ ಇಲ್ಲವೇ ಇಲ್ಲ.
ಹಾಂ, ರೈಟ್ಸ್ ಇಲ್ವಾ?
ನಮ್ಮ
ನನಗೆ ರೈಟ್ಸ್ ಇಲ್ವಾ?
ಆಬ್ವಿಯಸ್ಲಿ ರೈಟ್. ನೀವ್ಯಾರು ನಮ್ಗೆ ಹೇಳೋಕ್ಕೆ ಕರ್ಕೊಂಬಂದು ಇಟ್ಕೊ ಅಂತ?
ಹಾಂ, ನೀವು ತಮ್ಮ ಆಗಿರೋದಕ್ಕೆ ಹೇಳ್ತಾ ಇದ್ದೀನಿ, ನೀವು ತಮ್ಮ ಆಗಿರೋದಕ್ಕೆ ಫೋನ್ ಮಾಡ್ತಾ ಇದ್ದೀನಿ. ಬೇರೆಯವ್ರು ರೋಡಲ್ಲಿರೋರಿಗೆ ಮಾಡೋಕ್ಕಾಯ್ತದ ಫೋನು ನಾನು?
ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಅವ್ರು ಎಲ್ಲಿದ್ದಾರೆ ಏನು ಮಾಡ್ತಾರೆ ನಮ್ಗೇನು ಗೊತ್ತಿಲ್ಲ.
ಹಾಂ,
ಫಸ್ಟ್ ಆಫ್ ಆಲ್
ನಾನೇ ಹೇಳ್ತಾ ಇದ್ದೀನಿ, ನಾನು nelamangala, ಇಲ್ಲಿ ಕೇಳಿಸ್ಕೊಳ್ಳಿ, nelamangala sondekoppa janasnehi ನಿರಾಶ್ರಿತರ ashrama, janasnehi yogesh ಅಂತ ಮಾತಾಡ್ತಾ ಇದ್ದೀನಿ. ಇದಕ್ಕಿಂತ ಅಡ್ರೆಸ್ ಬೇಕಾ?
ನಿಮಗೆ ಯಾವ ಗ್ರಾಚಾರ ಸರ್ ಕರ್ಕೊಂಬಂದು ನಮ್ಮ ಮನೇಲಿ ಇಟ್ಕೊಳ್ಳೋಕ್ಕೆ? ನಮ್ಮಪ್ಪಂಗೆ ಹುಷಾರಿಲ್ಲ, ನಾವು ಅಲ್ವಾ?
ರೀ, ನೀವು ಕರೆಕ್ಟಾಗಿ ಒಂದು ಮಾತು ಹೇಳ್ತೀನಿ ಕೇಳಿ. ಫಸ್ಟು ಬಂದು ಸಾಯ್ತಿದ್ದಾನಲ್ಲ ಆ ವ್ಯಕ್ತಿನ ನೋಡಿ ಫಸ್ಟು. ಸಂಬಂಧಿಕರು ತಾನೇ ನೀವು?
ಇಲ್ಲ, ಸಂಬಂಧನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ.
ಹಾಂ, ಏನ್ ತಿಂತೀರಾ?
ಸಂಬಂಧ ಅನ್ನೋದು ಇದ್ರೆ
ಏನ್ ತಿಂದು ಊಟನೇ ಮಾಡ್ತೀರಾ ತಾನೇ? ಊಟ ಮಾಡ್ತೀರಾ ತಾನೇ? ನಿಮಗೆ ನಾಳೆ ಈ ಪರಿಸ್ಥಿತಿ, ನಾಳೆ ನಿಮ್ಗೆ, ಇಲ್ಲಿ ಕೇಳಿಸ್ಕೊಳ್ರಿ ಇಲ್ಲಿ, ನಾಳೆ ನಿಮ್ಗೆ, ಇಲ್ಲಿ ಕೇಳಿಸ್ಕೊಳ್ರಿ ಇಲ್ಲಿ, ನಾಳೆ ನಿಮ್ಗೆ ಈ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತೀರಾ?
ಅವ್ರ ಅಣ್ಣ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ. ಇನ್ನ ಒಬ್ರು ಬದುಕಿದ್ರೆ ಅವ್ರಿಗೆ ಫೋನ್ ಮಾಡಿ, ನಮಗೆ ಯಾಕೆ ಫೋನ್ ಮಾಡ್ತೀರಾ? ಬಂದರೆ ಬರಲಿ ಬಿಡಿ, ಅವಾಗ ದೇವ್ರಿಗೆ ನೋಡ್ಕೊತಾನೆ.
ಹಾ, ಯಾವ ದೇವ್ರು ನಿಮ್ಮಂಥವ್ರಿಗೆ ಎಲ್ಲಿರ್ತಾನೆ ದೇವ್ರು?
ಹಾಂ, ಅಲ್ಲ
ಎಲ್ಲಿರ್ತಾನ್ರಿ ದೇವ್ರು? ನಾನು ಹೇಳ್ತಿರೋದು ನಿಮ್ಗೆ, ಇಲ್ಲಿ ಕೇಳಿಸ್ಕೊಳ್ಳಿ ಇಲ್ಲಿ, ನಾನು ಹೇಳ್ತಿರೋದು ನಿಮ್ಗೆ, ಅವ್ನು ಫೈನಲ್ ಕಂಡೀಷನ್ ಅಲ್ಲಿ ಇದ್ದಾನೆ, ಬಂದು ನೋಡಿ ಅಮ್ಮ, ಕೊನೆ ಉಸಿರು ಎಳಿತಿದ್ದಾನೆ ಅಂತ
ಅವ್ರು ನಮಗೆ ನೀವು ನೋಡ್ಕೊಂಡು ಹೋಗಿ ಅಂದಾಗ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ರಿ.
ನಿಮ್ಮನ್ನ ಕೇಳಿದ್ದಕ್ಕೆ ಫೋನ್ ಮಾಡಿದ್ದು. ಇಲ್ಲಿ ಕೇಳಿಸ್ಕೊಳ್ರಿ ಇಲ್ಲಿ, ನಿಮ್ಮನ್ನ, ಕೇಳಿಸ್ಕೊಳ್ರಿ ಇಲ್ಲಿ. ಹಾ
ನೀವು ಅವಾಗೇ ಬಂದು ನೋಡ್ಕೊಂಡು ಹೋಗಿ ಅಂದಾಗ ನಮ್ಮಮ್ಮ ಏನಂದ್ರು, ಬರ್ತೀವಿ ಅಂತ ಹೇಳಿದ್ರು.
ಹ್ಮ್ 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 ಏನ್ ನಮ್ ನಿಮ್ ಋಣ ತಿಂದಿದ್ದೀನ ನಾನು ಇಟ್ಕೊಂಡ್ ಸಾಕಕ್ಕೆ?
ಕರ್ಕೊಂಬಂದು ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂದರೆ ನೀವು ಮತ್ತು ನಾನೇ ಅವ್ರು ನಿಮ್ಮನೆ ಋಣ ತಿಂದಿಲ್ಲ ಬಂದು ಇಟ್ಕೊಳಕ್ಕೆ, ನನಗೆ ಯಾವ ಗ್ರಾಚಾರ ಇಟ್ಕೊಳಕ್ಕೆ?
ಯಾರೋ ನಿಮ್ ರಿಲೇಷನ್ ಆಗಿದ್ದಕ್ಕೆ, ನಿಮ್ ತಮ್ಮ ಆಗಿದ್ದಕ್ಕೆ ಹೇಳ್ತಿರೋದು.
ಏ ಅವ್ನು ಯಾವ ಬೋಳಿ ಮಗ ನನಗೆ ಗೊತ್ತೇ ಇಲ್ಲ ಅವ್ನು ಯಾವನಂತ, ಅದು ಗೊತ್ತಾ ನಿನಗೆ?
ಹ್ಮ್, ಕಂಪ್ಲೇಂಟ್ ಮಾಡ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ.
ಹಾಂ, ಏ ಮಾಡ್ಕೋ ಏನು ಕಿತ್ಕೋಬೇಕು ಕಿತ್ಕೊಳ್ಳೋಣ.
ಹ್ಮ್, ಕರೆಕ್ಟಾಗಿ ಮಾತಾಡಮ್ಮ, ಕಿತ್ಕೋ ಕಿತ್ಕೋ ಅಂದ್ರೆ ಚೆನ್ನಾಗಿರಲ್ಲ ಆಮೇಲೆ ಇಡಿಯಟ್.
ನೀನು ಅಷ್ಟೇನೆ, ನೀನು ಅಷ್ಟೇ. ಅನ್ನ ತಿಂತೆ ಹೊಟ್ಟೆ ತಿಂದೆ ಏನು ನೀನು ಹೆಂಗೆ ಯಾವನ್ ಹೇಳಕ್ಕದನ್ನ?
ಏಯ್, ಕರೆಕ್ಟಾಗಿ ಮಾತಾಡೋ, ಲೇಡೀಸ್ ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾತಾಡೋದು ಅಷ್ಟೇ, ಆಮೇಲೆ ತಗೊಂಡು ಏನ್ ಹಾಕ್ಬಿಡ್ತೀನಿ.
ನೀನು ಯಾವನ್ ಹೇಳಕ್ಕದನ್ನ? ನೀನು ಅಷ್ಟೇನೆ, ನೀನು ಅಷ್ಟೇನೆ. ಕರೆಕ್ಟಾಗಿ ಮಾತಾಡೋದು ತಿಳ್ಕೊ. ಫೋನ್ ಮಾಡ್ಬಿಟ್ಟು ನೋಡ್ಕೊಂಡು ಹೋಗಿ ಅನ್ನೋದು ರೈಟ್ಸ್ ನಿನಗಿರ್ಬೋದು, ಬಂದು ಇಟ್ಕೊಳ್ಳಿ ಇಟ್ಕೊಳ್ಳಿ ಹೇಳೋಕೆ ನಿಮ್ಗೆ ರೈಟ್ಸ್ ಇಲ್ಲ, ಅರ್ಥ ಆಯ್ತಾ?
ಹ್ಮ್, ನೀನ್ ಕರೆಕ್ಟಾಗಿ ಮಾತಾಡಮ್ಮ, ಕರೆಕ್ಟಾಗಿ ಮಾತಾಡಮ್ಮ.
ನೀನು ಅಷ್ಟೇ ಅಪ್ಪ, ಕರೆಕ್ಟಾಗಿ ಮಾತಾಡು, ನಾನು ಕರೆಕ್ಟಾಗಿ ಮಾತಾಡ್ತೀನಿ.
ಏನಮ್ಮ ನಿನ್ನ ಹೆಸರು?
ಅನ್ನ ತಿಂತೀಯ ಏನು ನೀನು ಯಾರು ಅದನ್ನೆಲ್ಲ ಮಾತಾಡೋಕೆ ನನಗೆ?
ನಾನು ಒಬ್ಬ ಒಬ್ಬ ಸರ್ವರ್ ಆಗಿ ಕೇಳ್ತಾ ಇರೋದು, ನನ್ನ ಹತ್ರ ಇರೋತ್ತಿಗೆ ಕೇಳ್ತಾ ಇರೋದು.
ಹಾಂ, ನೀನು ನೀನ್ ಯಾರು ಕೇಳೋಕೆ ನನಗೆ? ಅನ್ನ ತಿಂತ್ಯಾ ಏನು ತಿಂತ್ಯಾ, ನೀನು ಯಾರು ಕೇಳೋಕೆ ನಂಗೆ ಅದನ್ನ?
ಏ ನಾನು ನೀವು ಇವಾಗ ನಾನು ಸಾಕ್ತಾ ಇರೋದು ನೀವಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ನಿಮ್ಮನೆ ವಸ್ತುನ ನಾನು ಇಟ್ಕೊಂಡಿದ್ದೀನೋ ಅದಕ್ಕೆ ಕೇಳ್ತಾ ಇದ್ದೀನಿ.
ಒಂದು ನಿಮಿಷ ಇರೋ, ನಾನು ನಿನಗೆ ಹೇಳಿದ್ನ ಸಾಕು ಅಂತ?
ಹಾಂ, ನೀವು ಹೇಳಿ, ಅವ್ನು ಹೇಳ್ತಿದ್ದಾನಲ್ಲ ನಮ್ಮ ಅಣ್ಣ ಅಂತ ಹೇಳ್ಬಿಟ್ಟು ನಿಮ್ಮ ಅಣ್ಣ, ನೀವು ರಿಲೇಷನ್ ಆಗಿರೋದಕ್ಕೆ ಫೋನ್ ಮಾಡಿರೋದು ಅಲ್ಲ ಕಣಮ್ಮ, ನೀನು ರಿಲೇಷನ್ ಆಗಿರೋದಕ್ಕೆ ಫೋನ್ ಮಾಡಿರೋದು.
ಮತ್ತೆ ನನಗೆ ಯಾವ ಗ್ರಾಚಾರ, ನನಗೆ ಯಾವ ಗ್ರಾಚಾರ?
ಬೇರೆ ಯಾರೋ ತೀಟೆಗೆ ಬಿದ್ದೈತೆ ನನಗೆ ಫೋನ್ ಮಾಡೋಕ್ಕೆ?
ನೋಡಿ ಸರ್, ಒಂದು ನಿಮಿಷ, ನಾನು ಮತ್ತೆ ಸಮಾಧಾನವಾಗಿ ಹೇಳ್ತೀನಿ ನೋಡಿ.
ಹಾಂ
ನಮ್ಮ ಅಪ್ಪಂಗೆ ಹುಷಾರು ಇಲ್ಲ, ಅವರು ಬರೋ ಸ್ಟೇಜಲ್ಲಿ ಇಲ್ಲ.
ಹಾಂ ಹ್ಞೂ
ಫಸ್ಟ್ ಆಫ್ ಆಲು ಅವರು ಚಿಕ್ಕ ವಯಸ್ಸಲ್ಲೇ ಇವರೆಲ್ಲರೂ ಬಿಟ್ಟು ದೂರ ಹೋಗ್ಬಿಟ್ಟಿದ್ದಾರೆ, ಅವರು ಅನಾಥವಾಗೇ ಬದುಕಿರೋದು.
ಈಗ ಸಾಯ್ತಾ ಇದ್ದಾರಲ್ಲ, ಏನು ಮಾಡ್ತೀರಾ?
ನಿಮಿಷ ಕೇಳಿ ಸರ್, ನಮ್ಮದೇ ಆದಂಥ 108 ಕಷ್ಟಗಳಿದ್ದಾವೆ.
ಈಗ ಕೇಳಿ, ನನಗೇನು ನಿಮ್ಮ ಸ್ಟೋರಿ ಕಟ್ಕೊಂಡು ನನಗೇನಮ್ಮ? ನಾನೇನು ಸಿನಿಮಾ ತೆಗಿಬೇಕಾ? ನಾನೇನು ಸಿನಿಮಾ ತೆಗಿಬೇಕಾ ನಿಮ್ಮ ಸ್ಟೋರಿ ತಗೊಂಡು?
ಓಕೆ,
ಹಾಂ, ನಾನು ಹೇಳ್ತಿರೋದು ನಿಮ್ಮ
ನನಗೆ ಏನಕ್ಕೆ ಸರ್ ಫೋನ್ ಮಾಡ್ತೀರಾ? ಸಿನಿಮಾ ತೆಗಿಬೇಕಾ ಮೂವಿ ತೆಗಿಬೇಕಾ ಅಂದ್ಕೊಂಡು ಏನಕ್ಕೆ ಫೋನ್ ಮಾಡ್ತೀರಾ ನನಗೆ?
ಇಲ್ಲಿ ಕೇಳಿಸ್ಕೊಳ್ಳಿ. ಅವಯ್ಯ ಕೊನೆ ಕೊನೆ ರೀ, ಕರೆಕ್ಟಾಗಿ ನಿಮ್ಮ ಹತ್ರ ನೀವು ಕರೆಕ್ಟಾಗಿ ಮಾತಾಡಿ, ನಾನು ಕರೆಕ್ಟಾಗಿ ಮಾತಾಡ್ತೀನಿ.
ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ ಮಾತಾಡ್ತಿದ್ದೀನಿ ತಾನೇ.
ನೀವು ನನ್ನ ಹತ್ರ ನಂಗೆ ಮಾತಾಡೋದು ಗೊತ್ತಾಯ್ತಾ?
ಒಂದು ನಿಮಿಷ ನೋಡಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ನಾನು ಕೇಳಿಸ್ಕೊಳ್ರಿ ನನ್ನ ಮಾತನ್ನ.
ಕೊನೆ ಉಸಿರು ಎಳಿತಿ, ಇಲ್ಲಿ ಕೇಳಿಸ್ಕೊಳ್ರಿ ಇಲ್ಲಿ. ಹ್ಞೂ
ದೊಡ್ಡವ್ರು ಒಬ್ರು ಇದ್ದಾರೆ, ಅವ್ರ ಮನೆ ಇನ್ನೂ ಬದುಕಿದಾರೆ, ಅವ್ರ ಅಣ್ಣ ಅನ್ನೋರು. ಅವ್ರ ಅಣ್ಣನ ಮಾತಾಡ್ಬೇಕಾದ್ರೆ ನಂಬರ್ ಕೊಡ್ತೀನಿ, ಮಾತಾಡ್ಕೊಳ್ಳಿ.
ಹ್ಞೂ ಯಾರ ಹತ್ರ ನಾನೇನಕ್ಕೆ ಮಾತಾಡಲಿ?
ಮತ್ತು ನನಗೆ ಯಾಕೆ ಫೋನ್ ಮಾಡ್ತಿದ್ಯಾ ನೀನು?
ಅವ್ರ ನಂಬರ್ ಕೊಟ್ರೆ ಅದು ನಿಮ್ಮದು. ಕರೆಕ್ಟಾಗಿ ಮಾತಾಡಮ್ಮ, ಏಕವಚನದಲ್ಲಿ ಮಾತಾಡಮ್ಮ, ಸರಿ ಇರಲ್ಲ, ಸರಿಯಾಗಿ ಬೈದಾಕ್ಬಿಡ್ತೀನಿ.
ಏ ಫೋನ್ ಇಡಲೇ.